Hi, hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು Amitha's kitchen ಬಿಟ್ಟು ಈಗ ನಾನು ನಮ್ಮ ಜ್ಯೋತಿ ಟೀಚರ ಕಿಚನಿಗೆ ಬಂದಿದ್ದೇನೆ. ಅಮಿತಾಸ್ ಕಿಚನಲ್ಲಿ ಅಡಿಗೆ ಇಲ್ಲ ಇವತ್ತು. ಇವತ್ತು ಜ್ಯೋತಿ, ನಮ್ಮ ಟೀಚರ್, ರಿಟೈರ್ಡ್ ಟೀಚರ್ ಜ್ಯೋತಿ ಪಡಿಯಾರ್ ಅಂತ ನನ್ನ ಜೊತೆ ಇದ್ದಾರೆ. ಹಾಗೆ ನಾನು ಅವರ ಮನೆಗೆ ಬಂದಿದ್ದೇನೆ. ಅವರ ಅಡಿಗೆ ಕೋಣೆಗೆ ಹೋಗುವ, ರೆಸಿಪಿಯನ್ನು ಮಾಡುವ. ಹಾಗೆ ನಮ್ಮ ಟೀಚರ್ ಅಮ್ಮೆ ಪರಿಚಯವನ್ನು ಕೂಡ ನಾವು ಮಾಡಿಕೊಳ್ಳುವ.
ನಮಸ್ತೆ, ಸೌಖ್ಯವೇ?
ಹೇಗಿದ್ದೀರಾ? ಹೌದಾ? ಇವತ್ತು ಏನು ಅಡಿಗೆ ಹಾಕ್ತೀರಿ ಅಕ್ಕ?
ಇವತ್ತು ನಾನು ಚಟ್ಟೆ ಸೊಪ್ಪಿನದ್ದು ಡಂಗರು ಮಾಡ್ತೇನೆ.
ಹಾ ಹಾ
ನಿಮ್ಮ Thagate soppina podi ಅಂತ ಹೇಳ್ತಾರೆ ಕನ್ನಡದಲ್ಲಿ, ಮತ್ತೆ ನೀವು ತುಳುವಿನಲ್ಲಿ ತಜಂಕು ಅಂತ ಹೇಳ್ತಾರೆ.
ಹಾ ಹಾ ಹೌದು ಹೌದು.
ಈಗ ಎಲ್ಲ ಕಡೆಯಲ್ಲಿ ಸಿಗ್ತದೆ ಅದು. ಈಗ ನಮ್ಮದರಲ್ಲಿ ಮಾತ್ರ ತೈಕಿಳೆ ಡಾಂಗರ್ ಅಂತ ಹೇಳ್ತೇವೆ.
ನಿಮ್ಮದ್ರಲ್ಲಿ ಅಂದ್ರೆ ಕೊಂಕಣಿ ಸ್ಟೈಲ್.
ನಮ್ಮ ಕೊಂಕಣಿ ಸ್ಟೈಲ್ ಅಲ್ಲಿ ತೈಕಿಳೆ ಡಾಂಗರ್ ಅಂತ ಹೇಳ್ತೇವೆ.
ಹಾ ಹಾ
ಅದನ್ನು ಮಾಡ್ತೇನೆ ಇವತ್ತು, ನಿಮ್ಗೆ ಕಲಿಸ್ತೇನೆ ಮಾಡಿ.
ಹೌದು. ಕೊಂಕಣಿ ಸ್ಟೈಲ್ ಅಲ್ಲಿ ತುಂಬಾ ಅಡಿಗೆ ಮಾಡ್ತೀರಿ ಅಲ್ವಾ? ಬೇರೆ ಬೇರೆ ತರದ ಒಂದು ಅಡಿಗೆ.
ಹೌದು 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 ಹೌದು, ತುಂಬಾ ಅಡಿಗೆ ಮಾಡ್ತೇನೆ.
ಈ ಮಳೆಗಾಲದಲ್ಲಂತೂ ಹೇಳುದೇ ಬೇಡ, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ.
ಹೌದು, ನನಗೆ ಅಡಿಗೆ ಮಾಡೋದು ತುಂಬಾ ಇಷ್ಟ.
ಹೌದು ಹೌದು. ಹಾಗಾದ್ರೆ ನಾವು ಇವತ್ತು ಅಡಿಗೆ ಕೋಣೆಗೆ ಹೋಗುವಲ್ಲ?
ಅಡಿಗೆ ಕೊನೆ ಹೋಗುವ.
ಬನ್ನಿ ಸ್ನೇಹಿತರೆ, ಅಡಿಗೆ ಕೋಣೆಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಚಟ್ಟೆ ಸೊಪ್ಪನ್ನು ಹೀಗೆ ಕಟ್ ಮಾಡಬೇಕು, ಸಪುರ ಸಪೂರ ಕಟ್ ಮಾಡಿದ ಮೇಲೆ ದಂಟು ಸಹ ಹಾಕಬೇಕು, ಅದಕ್ಕೆ ಏನಾಗುದಿಲ್ಲ, ದಂಟು ಸಹ ಹಾಕಬಹುದು.
ಸರಿ ಸರಿ. ದಂಟು ಎಲ್ಲ ಹಾಕಿದ್ದೀರಲ್ಲ? ಸರಿ ಸರಿ. ಸರಿ ಸರಿ.
ಇದನ್ನು ಹಾಕುವ.
ಸರಿ ಸರಿ.
ಅರಸಿನ ಪುಡಿ ಹಾಕಬೇಕು.
ಹಾ
ಅರಸಿನ ಪುಡಿ ಹಾಕಿ ನೀರು ಹಾಕಬೇಕು.
ಹಾ
ಅಂದ್ರೆ ತೊಳಿಲಿಕ್ಕೋಸ್ಕರ ನೀರು ಹಾಕಬೇಕು.
ಹಾ ಹಾ.
ನೀರು ಹಾಕಿ ಅದನ್ನು ನೀರಿಲ್ಲದೇ ಹೀಗೇ ಮಾಡಿ ಚುಂಡಿ ತೆಗಿಬೇಕು.
ಹಾ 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 ಹಾ.
ಗೊತ್ತಾಯ್ತಲ್ಲ?
ನೀರನ್ನೆಲ್ಲ ಹಿಂಡಿ ತೆಗಿಬೇಕು.
ಹಿಂಡಿ ತೆಗಿಬೇಕು.
ಹಾ
ನೀರನ್ನು ಹಿಂಡಿ ಇದನ್ನು ತೆಗೆಯುದು. ಅಕ್ಕಿಯನ್ನು ಹಾಕಿದೆ, ಗೊತ್ತಾಯ್ತಾ?
ಹಾ ಹಾ. ಎರಡು.
ಅದಕ್ಕೆ ಎಷ್ಟು ಬೇಕಷ್ಟು, ನಮ್ಮ ಸೊಪ್ಪಿಗೆ ಬೇಕಾದಷ್ಟು ಅಕ್ಕಿ ಹಿಟ್ಟನ್ನು ಹಾಕುದು.
ಹಾ ಹಾ ಹಾ.
ಮತ್ತೆ ಬೇಕಾದ್ರೆ ಹಾಕಿಕೊಳ್ಬೋದು. ಈ ಅಕ್ಕಿ ಹಿಟ್ಟಿಗೆ ಮೆಣಸಿನ ಪುಡಿ ಹಾಕಬೇಕು, ಸ್ವಲ್ಪ ಖಾರ ಆಗ್ಬೇಕು.
ಹಾ ಹಾ ಹಾ.
ಇದು ಪೋಡಿ ಅಲ್ವಾ, ಸ್ವಲ್ಪ ಖಾರ ಆಗ್ಬೇಕು.
ಹೌದು.
ನಂತರ ಇದಕ್ಕೆ ಸ್ವಲ್ಪ ಅರಸಿನ ಪುಡಿ ಹಾಕಬೇಕು.
ಹಾ. ಸರಿ. ಹೇಳಿ.
ಇದು ಉದ್ದಿನ ಹುಡಿ, ಯಾಕಂದ್ರೆ ಈ ಪೋಡಿ ಸ್ವಲ್ಪ ಕುರುಕುರು ಆಗ್ಬೇಕು.
ಹಾ, ಉದ್ದಿನ ಹುಡಿ. ಹಾ
ಕುರುಕುರು ಆಗದಿದ್ರೆ ಅದು ನಮಗೆ ಸರಿ ಆಗುದಿಲ್ಲ.
ಹಾ ಹಾ
ಅದಕ್ಕೋಸ್ಕರ ಉದ್ದಿನ ಬೇಳೆ ಹುಡಿಯನ್ನು ಬೆರೆಸಬೇಕು ಇದಕ್ಕೆ.
ಹಾ. ಇದು ಹಸಿ ಹುಡಿ ಅಲ್ಲ?
ಹಸಿ ಹುಡಿ, ಹಸಿ ಹುಡಿ.
ಹಾ. ಅದ್
ಇದಕ್ಕೆ ಉಪ್ಪಿನ ಹುಡಿಯನ್ನು ಹಾಕಬೇಕು ಒಂದು ಅಂದಾಜಿಗೆ, ರುಚಿಗೆ ಉಪ್ಪು ಬೇಕಲ್ಲ.
ಹಾ. ರುಚಿಗೆ ಹಾ ಹಾ.
ಮತ್ತೆ ಇದನ್ನು ಹಾಕ್ಬೇಕು, ಎಂತ ಗೊತ್ತುಂಟ, ಇಂಗು.
ಹಾ, ಹಿಂಗು.
ಇಂಗು ಆಯ್ತಾ?
ಹಾ.
ಇಂಗನ್ನು ಹಾಕಿ,
ಹಿಂಗು ಸ್ವಲ್ಪ ಜಾಸ್ತಿ ಬೇಕು.
ಜಾಸ್ತಿ ಬೇಕು ಇಂಗು. ಇಂಗು ತಿಂದ್ರೆ ಭಾರಿ ಒಳ್ಳೇದು.
ಹ್ಮ್. ಹಾ.
ಎಲ್ಲವನ್ನೂ ಹಾಕಿ ನೀರು ಹಾಕಿ ಬೆರೆಸುವುದು.
ಹ್ಮ್. ಹ್ಮ್.
ಅದನ್ನು ಬೆರೆಸಿದ ಮೇಲೆ ಈ ಸೊಪ್ಪನ್ನು ಹಾಕುದು.
ಹಾ. ಹಾ.
ಸೊಪ್ಪನ್ನು ಹಾಕಿ ಬೆರೆಸುವುದು.
ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೆರೆಸಬೇಕು ಇದನ್ನು.
ಚೆನ್ನಾಗಿ. ಸರಿ.
ತೆಳ್ಳಗೆ ಮಾಡಬಾರ್ದು, ಯಾಕಂದ್ರೆ ಪೋಡಿಗೆ ಅದು ಬಿಟ್ಟು ಹೋಗ್ತದೆ ಎಣ್ಣೆಯಲ್ಲಿ, ಅದಕ್ಕೋಸ್ಕರ ದಪ್ಪನೇ ಆಗ್ಬೇಕು. ಗೊತ್ತಾಯ್ತಲ್ಲ? ನೋಡಿ, ಹಿಟ್ಟನ್ನು ಸ್ವಲ್ಪ ದಪ್ಪಗೆ ಮಾಡಿ, ಯಾಕಂದ್ರೆ ಎಲ್ಲರ ಎಣ್ಣೆಯಲ್ಲಿ ಹಾಕಿದ್ರೆ ಅದು ಬಿಟ್ಟು ಹೋಗ್ತದೆ. ಇದು ಪೋಡಿಯಾಗಿ ಬರ್ಬೇಕು. ನೀವು ಹೀಗೆ ಮಾಡಿ ನೋಡ್ಬೇಕು, ಆಗ ಪೋಡಿಯಾಗಿ ಬಂತ ನೋಡ್ಬೇಕು.
ಸರಿ ಸರಿ ಸರಿ. ಹಾ ಹಾ ಹಾ, ಟೈಕಿಲೆ ಡಂಗಾರು.
ಇದು ತೈಕಿಳೆ ಡಾಂಗರ್, ತೈಕಿಳೆ ಡಂಗರ್, ತೈಕೀಳು ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಕೊಂಕಣಿಯಲ್ಲಿ ಇದಕ್ಕೆ ತೈಕೀಳು, ತೈಕಿಳೆ ಡಾಂಗರ್ ಅಂತ ಹೇಳುದು.
ಹಾ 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 ಹಾ
ಡಂಗರ್ ಕನ್ನಡದಲ್ಲಿ ಚಕ್ಕೆ ಸೊಪ್ಪಿನ ಪೋಡಿ ಸೋಡಿ
ಹಾ, ಸರಿ ಸರಿ ಸರಿ. ಇಲ್ಲಿ ಸ್ವಲ್ಪ ನಮಗೆ ಸೊಪ್ಪು ಜಾಸ್ತಿ ಬೇಕು.
ಬೇಕು. ಹೌದು, ಪ್ರಮಾಣ.
ಹಿಟ್ಟಿನ ಪ್ರಮಾಣ ಕಡಿಮೆ, ಸೊಪ್ಪು ಜಾಸ್ತಿ.
ಹೌದು ಹೌದು ಹೌದು.
ಸರಿ.
ಕಾವಲಿ ಇಡುದು, ನಾವು ಕಾವಲಿ ಇಡುದಲ್ಲ, ಕಾಯಿಲಿ ಕಾಯಿಲಿ ಇಡುದು.
ಹಾ ಹ್ಮ್ ಹ್ಮ್ ಹ್ಮ್
ಕಾಯಿಲೆಯಲ್ಲಿ ತೆಂಗಿನ ಎಣ್ಣೆಯನ್ನೇ ಹಾಕಬೇಕು, ಇಲ್ಲ ರುಚಿ ಇಲ್ಲ.
ಹ್ಮ್ ಹಾ, ಹೌದು ಹೌದು.
ಗೊತ್ತಾಯ್ತಲ್ಲ? ತೆಂಗಿನ ಎಣ್ಣೆಯನ್ನೇ ಹಾಕಿ.
ಮತ್ತೆ ನಾವು ದಕ್ಷಿಣ ಕನ್ನಡದವರು ಹೆಚ್ಚು ತೆಂಗಿನೆಣ್ಣೆ ಎಲ್ಲ.
ಹೌದು, ತೆಂಗಿನ ಎಣ್ಣೆ ಯೂಸ್ ಮಾಡುದು. ನಮ್ಮ ಮನೆಯಲ್ಲಿ ನಾವು ಏನೂ ಯೂಸ್ ಮಾಡುದಿಲ್ಲ, ತೆಂಗಿನ ಎಣ್ಣೆ ಯೂಸ್ ಮಾಡುದು.
ಹೌದು, ಅದೇ ನಾವು ಕೂಡ ಅದೇ ತೆಂಗಿನೆಣ್ಣೆಯೇ.
ನಮಗೆ ಒಳ್ಳೇದಾಗುದಿಲ್ಲ ಅದು ತಿನ್ನುವಾಗ.
ಹೌದು ಹೌದು.
ಇದ್ರ ಎಣ್ಣೆ ಉಂಟಲ್ಲ, ಅದು ಎಣ್ಣೆ ಚೆನ್ನಾಗಿ ಕಾದಿದೆ.
ಎಣ್ಣೆ ಚೆನ್ನಾಗಿ ಕಾದಿದೆ. ಹಾ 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 ಹಾ, ಸರಿ.
ಈಗ ನಾನು ಇದನ್ನು ಹಾಕ್ತೇನೆ ಇದಕ್ಕೆ ಉಂಡೆ ಮಾಡಿಕೊಂಡು. ನೋಡಿ, ಕಾದಿದೆ.
ಹಾ ಸರಿ. ಹಾ, ಎಷ್ಟು ಎಷ್ಟು ದೊಡ್ಡ ಚಿಕ್ಕದು ನಮ್ಮ ನಮ್ಮ ಅಂದಾಜೆ.
ನಮ್ಗೆ ಎಷ್ಟು ಬೇಕೋ, ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡಬಹುದು, ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡಬಹುದು.
ಹಾ, ಇದು ಸ್ವಲ್ಪ ಚಟ್ಟೆ ಮಾಡ್ತೀರಲ್ಲ, ರೌಂಡ್ ಮಾಡಿದೆ.
ಚಟ್ಟೆ ಮಾಡ್ತೇನೆ, ಯಾಕಂದ್ರೆ ಅದು ಬೇಯಬೇಕು ಅಂತ ಹೇಳಿ.
ಹೌದು ಹೌದು.
ಹೌದು, ಇಲ್ಲದ್ರೆ ಸರಿ ಬೇಯುವುದಿಲ್ಲಲ್ಲ, ಅದಕ್ಕೋಸ್ಕರ
ಹಾ, ಹೌದು ಹೌದು ಹೌದು. ಹದವಾದ ಬೆಂಕಿಯಲ್ಲಿ ಕಾಯಿಸ್ಬೇಕಲ್ಲ.
ಕಾಯಿಸ್ತೇನೆ. ಹೌದು, ಅದವಾಗೆ ತುಂಬಾ ಹೊಗೆ ಇದು ಬರಬಾರ್ದಲ್ಲ, ಅದಕ್ಕೆ ಒಳಗೆ.
ಹ್ಮ್ ಹ್ಮ್ ಹೌದು ಹೌದು. ಒಳಗೆ ಸಹ ಬೇಯಬೇಕು, ಕ್ರಿಸ್ಪಿ ಆಗ್ಬೇಕು.
ಹೌದು, ಬೇಯಬೇಕು. ಹೌದು,
ಆಗ್ತಾ ಬಂತು.
ಬಂತು, ಬರ್ಬೇಕು ಬರ್ಬೇಕು, ಇಲ್ಲದ್ರೆ ಸರಿಯಾಗುದಿಲ್ಲ.
ಇಷ್ಟು ಕಲರ್ ಬರ್ಬೇಕಲ್ಲ. ಹಾ, ಸರಿ ಆಗುದಿಲ್ಲ. ಹೌದು.
ಸೊಪ್ಪಿನ ಕಲರ್ ನೋಡಿ,
ಹ್ಮ್, ಅದೇ.
ಪುಳು ಪುಳು ಆದ ಕೂಡ ತೆಗೀದು
ಹಾ, ಇದೆಲ್ಲ ನಿಲ್ತದೆ ಅಲ್ಲ ಸೌಂಡು.
ಇರ್ತದೆ. ಹೌದು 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 ಹೌದು.
ಹಾ ಆಗ ಹಾಕಿದ ಹಾಗೆ ಹಾಕಿದ್ರೆ ಆಯ್ತು.
ಹಾಗೆ ಹಾಕಿದ ಹಾಗೆ
ಈಗ ಎರಡನೇ ಸಲದ್ದು ಹಾಕ್ತಾ ಇದ್ದಾರೆ.
ಎರಡನೇ ಸಲದ
ಎಲ್ಲ ಮಾಡಿ ಆಯ್ತು ನೋಡಿ, ಅಷ್ಟಲ್ಲಿ ಇಷ್ಟ ಆಯ್ತು ಅಲ್ಲ ಒದಗ್ಗು.
ಹಾ ಹಾ ಹೌದು, ಎಲ್ಲ ಆಯ್ತು.
ಸ್ನೇಹಿತರೆ, ಕೊಂಕಣಿ ಸ್ಟೈಲಿನ
ತೈಕಿಳೆ ಡಾಂಗರ್.
ತೈಕಿಲೆ ಡಂಗರ್ ನೋಡಿ ರೆಡಿಯಾಗಿದೆ. ನೋಡುವ, ಟೇಸ್ಟ್ ನೋಡುವ ಹೇಗುಂಟು ಅಂತ. ಹಾಗೆ ನೀವು ಕೂಡ ಟ್ರೈ ಮಾಡಿ. ನಾನೀಗ ಫಸ್ಟಿಗೆ ಟೇಸ್ಟ್ ನೋಡ್ತೇನೆ ಯಾವ ರೀತಿ ಆಗಿದೆ ಅಂತ.
ಅದು ಸುರಿನ.
ಒಳ್ಳೆ ಕ್ರಿಸ್ಪಿ ಆಗಿದೆ ಮಾತ್ರ,
ಹಾ, ತಿನ್ನಿ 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 ತಿಂದು ನೋಡಿ, ಅದು ರುಚಿ ತಿನ್ಬೇಕಲ್ಲ.
ಒಳ್ಳೆ ಕ್ರಿಸ್ಪಿ.
ಉಪ್ಪು ಮೆಣಸು ಖಾರ ಎಲ್ಲ ಸರಿ ಉಂಟಾ?
ನೋಡು, ತುಂಬಾ ಚೆನ್ನಾಗಿದೆ ಅಕ್ಕ.
ಚೆನ್ನಾಗಿದೆ.
ಅದ್ಭುತ, ಸೂಪರ್ ಅಂದ್ರೆ ಸೂಪರ್ ಆಗಿದೆ ಅಕ್ಕ ಮಾತ್ರ. ಅಷ್ಟೇ ಕ್ರಿಸ್ಪಿ ಆಗಿದೆ.
ಸೂಪರ್ ಆದ್ರೆ ಸೂಪರ್ ಆದ್ರೆ ಸೂಪರ್ ಆದ್ರೆ ಆಯ್ತು ಅಲ್ಲ ಹೇಳಿದ್ ನಾನು.
ಅಷ್ಟೇ ಕ್ರಿಸ್ಪಿ ಕೂಡ ಆಗಿದೆ.
ಹೌದಾ, ಹೌದು.
ನಿಮ್ಗೆ ಅನಿಸ್ಬೋದು ಇದು ಇಷ್ಟು ಅಲ್ಲ, ಅವ್ರಿಗೆ ಅನಿಸ್ಬೋದು ಇಷ್ಟು ಡಾರ್ಕ್ ಆಗಿದೆ ಇದು.
ಇದು ಡಾರ್ಕ್ ಅಂದ್ರೆ ಅದು ಇದೆ ಅಲ್ವಾ, ಚಕ್ರೆ ಸೊಪ್ಪಲ್ಲ.
ಹೌದು ಹೌದು
ಸೊಪ್ಪು ಯಾವಾಗ್ಲೂ ಸಹ ಇದ ಕೂಡಲೇ ಎಣ್ಣೆಯಲ್ಲಿ ಹಾಕಿದ ಕೂಡಲೇ ಹೀಗೆ ಆಗ್ತದೆ.
ಹೌದು.
ನೀವು ಯಾವುದೇ ಸೊಪ್ಪಿನಲ್ಲಿ ಮಾಡಿ, ಎಣ್ಣೆಯಲ್ಲಿ ಕರೆದ ಕೂಡಲೇ ಇದೇ ರೀತಿ ಕಲರ್ ಬರ್ತದೆ.
ಹ್ಮ್ ಹಾ ಹೌದು
ಇದು ಕಲರ್ ಬರ್ಲಿಲ್ಲ ಅಂತ ಆದ್ರೆ ಇದು ನಿಮಗೆ ಕಚ ಕಚ ಆಗ್ತದೆ ತಿನ್ನುವಾಗ ಅಷ್ಟೇ.
ಹೌದು ಹೌದು. ತುಂಬಾ ಒಳ್ಳೇದಾಗಿದೆ.
ಒಳ್ಳೇದಾಗ ಅದೇ
ಖಾರ ಸ್ವಲ್ಪ ಮುಂದೆ ಉಂಟು, ಸೂಪರ್ ಆಗಿದೆ ಮಾತ್ರ ಉಂಟಲ್ಲ. ಉಪ್ಪು ಹುಳಿ ಖಾರ ಎಲ್ಲ, ಖಾರ ಒಂದ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ದಾರೆ, ಭಾರಿ ಚೆನ್ನಾಗುಂಟು.
ಎಲ್ಲ ಸರಿಯಾಗಿ. ಹೌದು. ಇದು ಹೀಗೆ ಇದಕ್ಕೂ ತಿನ್ಬಹುದು, ಊಟಕ್ಕೂ ತಿನ್ಬಹುದು, ಇದಕ್ಕೆ ನಿಮ್ಮ ಚಾಯಕ್ಕೂ ತಿನ್ಬಹುದು, ಚಾ ಕುಡಿಯುವಾಗ ಕಾಫಿ ಕುಡಿಯುವಾಗ ತಿನ್ಬಹುದು.
ಹಾಗೆ. ಹ್ಮ್ ಹೌದು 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 ಹೌದು. ಹ್ಮ್ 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 thank you ಅಕ್ಕ.
ಎಲ್ರಿಗೂ ಇಷ್ಟ ಆಗ್ತದೆ ಇದು ತೈಕಿಳೆ ಡಾಂಗರ್.
ಅಕ್ಕ, ನೀವು ಈಗ ಮಾಡಿದ್ರಲ್ಲ ಪೋಡಿ, ಚಟ್ಟೆ ಸೊಪ್ಪಿನ ಪೋಡಿ, ಅದಕ್ಕೆ ಯಾವ ರೀತಿ ಏನೆಲ್ಲ ಸಾಮಾನು ಹಾಕಿಕೊಂಡು ಮಾಡಿದ್ರಿ?
ಹೌದು.
ಒಮ್ಮೆ ಸ್ವಲ್ಪ ಹದ.
ನೋಡಿ, ಚಟ್ಟೆ ಸೊಪ್ಪನ್ನು ಚಿಕ್ಕದಾಗಿ ಕೊಯ್ಬೇಕು, ತುಂಡು ಮಾಡಬೇಕು.
ಹ್ಮ್
ಅದನ್ನು ಅರಸಿನ ಹುಡಿ ಹಾಕಿ ತೊಳಿಬೇಕು. ತೊಳೆದ ಮೇಲೆ ಅದನ್ನು ಹಿಂಡಬೇಕು, ಹಿಂಡಿ ಇಡಬೇಕು. ಇಲ್ಲಿ ನಾವೊಂದು ಬಣಲೆ ಒಳಗೆ ಇದನ್ನು ಅಕ್ಕಿ ಹುಡಿ, ಉದ್ದಿನ ಹುಡಿ, ಮತ್ತೆ ಮೆಣಸಿನ ಪುಡಿ, ಮತ್ತೆ ಇಂಗು, ಉಪ್ಪು ಹಾಕಿಕೊಂಡು ಒಂದು ಮಸಾಲೆ ತಯಾರು ಮಾಡಬೇಕು. ಅದನ್ನು ಈ ಹಿಂಡಿದಂತಹ ಈ ಚಟ್ಟೆ ಸೊಪ್ಪನ್ನು ಅದಕ್ಕೆ ಹಾಕಬೇಕು. ಅದು ತುಂಬಾ ತೆಳ್ಳಗಾಗಬಾರ್ದು, ದಪ್ಪಗೆ ಇರ್ಬೇಕು. ಯಾಕಂದ್ರೆ ಅದು ನಾವು ಈಗ ಪೋಡಿ ಮಾಡುವಾಗ ಹೇಗಾಗ್ತದೆ, ನಮ್ಮ ಭಾಷೆಯಲ್ಲಿ ಇದನ್ನು ತೈಕಿಳೆ ಡಾಂಗರ್ ಅಂತ ಹೇಳ್ತಾರೆ, ಚಟ್ಟೆ ಸೊಪ್ಪಿನ ಪೋಡಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಮಾಡ್ಬೇಕು. ಆವಾಗ ಅದು ಮತ್ತೆ ಇದನ್ನು ಎಣ್ಣೆ, ತೆಂಗಿನ ಎಣ್ಣೆನೇ ಇಡ್ಬೇಕು. ಯಾಕಂದ್ರೆ ನಾವು ತೆಂಗಿನ ಎಣ್ಣೆ ಯೂಸ್ ಮಾಡುವವರು, ಇಲ್ಲರೆ ಒಂದು ಒಳ್ಳೇದಾಗುದಿಲ್ಲ. ತೆಂಗಿನ ಎಣ್ಣೆಯನ್ನು ಒಂದು ಬಾಣಲೊಳಗೆ ಇಟ್ಟು ಅದು ಸರಿ ಬಿಸಿ ಆದ ಮೇಲೆ ಇದನ್ನು ಒಂದೊಂದೇ ಬಿಡುದು ಅದರ ಒಳಗೆ. ಅದು ತುಂಬಾ ಕುರುಕುರು ಆಗ್ತದೆ. ಯಾಕಂದ್ರೆ ನಾವು ಉದ್ದಿನ ಇದು ಹಾಕಿದ್ದೇವೆ, ಹುಡಿ ಹಾಕಿದ್ದೇವಲ್ಲ, ಅದಕ್ಕೋಸ್ಕರ ಇದು ತುಂಬಾ ಕರ್ಪೂರ ಆಗ್ತದೆ. ತಿನ್ನುವಾಗ ತುಂಬಾ ಖುಷಿ ಆಗ್ತದೆ. 2 ದಿನಕ್ಕೂ ಹಾಳಾಗುದಿಲ್ಲ ಇದು. ಇದು ದೇಹಕ್ಕೂ ತುಂಬಾ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಏನು ತೊಂದರೆ ಇಲ್ಲ. ಆದ ಕಾರಣ ಎಲ್ಲರೂ ಅದನ್ನು ಮಾಡಬಹುದು. ಈ ನಮ್ಮ ಮಳೆಗಾಲದಲ್ಲಿ ಬೇಕಾದ್ರೆ ಸಿಗ್ತದೆ ಕೈಗೆ ಇದು ನಮ್ಮ ತೈಕೀಳು. ಅದಕ್ಕೋಸ್ಕರ ಈ ಚಕ್ರೆ ಸೊಪ್ಪಿನ ಪೋಡಿಯನ್ನು ನಾನು ಮಾಡಿದ್ದೇನೆ ಇವತ್ತು.
ಹ್ಮ್ ಕೊಂಕಣಿ ಸ್ಟೈಲಲ್ಲಿ.
ಆ ಕೊಂಕಣಿ ಸ್ಟೈಲ್ ಅಲ್ಲಿ ತೈಕಿಳೆ ಡಾಂಗರ್ ಅಂತ ಹೇಳಿದ್ರೆ ಗೊತ್ತಾಗ್ತದೆ ಎಲ್ಲರಿಗೆ ಸಹ, ತೈಕಿಳೆ ಡಾಂಗರ್.
ಹಾ, ಹೌದು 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 ಹೌದು. Thank you ಅಕ್ಕ.